ಗಿರ್ಜಕ್ಕಾರ ಗಿರ್ಜಕ್ಕಾರ ಏನು ಮಾಡತ್ತೀರಿಪ್ಪ? ಬರ್ರಿ ಇಲ್ಲಿ. ಆ ಇವ್ರ ಮನ್ಯಾಗ ಬಾಯಿ ಕೇಳಿದ್ರೆ ನಿಲ್ರಿಪ್ಪ, ನೀವು ಬಂದೇ ಇಲ್ಲ, ಅದಕ್ಕೆ ಹೇಳಕ್ಕೆ ಬಂದೆ ನಾನು, ಬರ್ರಿ ಇಲ್ಲಿ.
ಏನು ಲಲಿತವ್ವ, ಏನು ನಮ್ಗೆ ಗೊತ್ತೇ ಇಲ್ಲ. ಇವ ನಾ ಅಡ್ಗೆ ಮಾಡ್ಕೊತ ಒಳಗೆ ಕುಂತು ಬಿಟ್ಟೇನಿ, ನಮ್ಗೆ ಗೊತ್ತೇ ಇಲ್ಲ. ಇವತ್ತು ಐತ್ಯಾರೊಂದು ಹುಡುಗರು ಮನ್ಯಾಗ ಅದಾವಲ್ಲ, ಏನು ತಲೆ ತಿನ್ನಾಕತ್ಬಿಟ್ಟವ, ಲಗು ಲಗು ಹಾರೇನ ಆಗವಲ್ದು, ಬಾ ಒಳಗೆ.
ಯಾಕ್ರಿ ಬರ್ರಿ ಲಲಿತಕ್ಕಾರ. ಅಲ್ರಿ, ಆಗಲ್ಯಾಗ ಜೋಕುಮಾರ್ ಬಂದಿದ್ನರಿಪ್ಪ, ಅವ್ರಿಗೆ ನೀಡಿ ಕಾಳು ನೀಡಿ ಊಟ ಇದು ರೊಟ್ಟಿ ಕೊಟ್ಟು ಒಳಗೆ ಹೋಗಿದ್ದೀವಿ ರೀ. ಬಾ ಅವ್ರು ಬಂದಿದ್ರಲ್ಲ, ಹಾಡ್ಕೊತ ಕುಂತಿದ್ರು, ಕಂಡಾಪಟ್ಟಿ ಹೊತ್ತು ಕುಂತ್ವಿ, ಹೀಗಾಗಿ ಹೊರೆನ ಆಗಿರ್ಕಿಲ್ಲ. ಈಗ ಒಳಗೆ ಹೋಗಿದ್ದೀವಿ ರೀ, ಬರ್ರಿ. ವಿದ್ಯಾನ ಮೈಯಾಗ ಮತ್ತೆ ಗಾಳಿ ಬಂದಿತ್ತು ರೀ, ಗಾಳಿ ಬಂದಿತ್ತು. ಆಕಿ ಗಂಡನ ಏನೋ ಸನೇಕ ಕರ್ಕೊಳ್ಳಂತ ಪಾಪ ಗಂಡ್ಮಗ ಕಂಡಾಪಟ್ಟಿ ದಿನ ಆತು, ಲಗ್ನ ಆಗ್ಯಾರ ಭಾಳ ದಿನ ಆಗಿಲ್ಲ. ಹೊಸದಾಗಿ ಕರ್ಕೊಂಬರುವಾಗ ಹಸಿ ಮೈಯಾಗ ಎಲ್ಲಿ ಗಾಳಿ ತೊಡ್ರಕೊಂಬಿಟ್ಟೈತೆ ಆಕಿ ಗಾಳಿ ತೊಡ್ರಕೊಂಡು ಹುಡುಗಿ ಮೈಯಾಗ ಅಷ್ಟು ಹೊಕ್ಕ ತಿಕ್ಕಿ ಮುಕ್ಕಿ ಹಾಕಾಕತ್ಬಿಟ್ಟೈತೆ ನೋಡ್ರಿ.
ಅದೆಲ್ಲಿ ಕೂಡ್ಕೊಂಡಿತ್ತಂತೆ ಯವ್ವ ಪಾಪ. ಹೌದು, ಎಲ್ಲರೂ ಅನ್ನಕತ್ತಾರ. ಮೊನ್ನೆ ಇವರು ನಮ್ಮ ಮನ್ಯಾಗ ಗಂಡ್ಮಕ್ಳು ಅನ್ನಕತ್ತಿದ್ರು, ಅದು ಗಂಡ್ಮಗ ನೋಡಿದ್ರೆ ಜೀವ ಮರ ಮರ ಅಂತೈತೆ. ಇವಾಗ ಏನು ಗಂಡನ ಸನಿಹ ಕರ್ಕೋವಲ್ದಂತ ಒಟ್ಟು ಬಿರಿ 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 ಕಣ್ಣು ಬಿಡ್ತಾ ಅಂತ ನುಂಗು ಹರಂಗ್ ಮುಟ್ತೈತಂತ ಹೆಂಗೆ ಮಾಡಾತೈತಿವ.
ನಾವು ಮೊನ್ನೆ ಚಿಕ್ಕುಂಬಿಗೆ ಹಣ್ಣು ಹಾಕಾಕ ಅವ್ರ ಮನೆಗೆ ಕರ್ಯಾಕೆ ಹೋಗಿದ್ವಿ ಅಲ್ರಿ, ಅವಾಗೂ ಅವ್ರ ಮನ್ಯಾಗ ಬಾಯಾಗಕತ್ತಿತ್ತು. ಯವ್ವ ನಮ್ಗೆ ಹೆದರಿಕೆ ಬಂತವ, ನಾವು ನಿಂದಿರಲೇ ಇಲ್ಲ, ಬಂದ್ಬಿಟ್ವಿ.
ಅಲ್ಲ, ಅಷ್ಟು ಅದು ಕ ಮೈಯಾಗ ಬಂದು ಕಾಡಾಕತ್ತೈತಂತ ಅಂತಾರ. ಕಂಡಾಪಟ್ಟಿ ದಿನ ಆತ, ತಿಂಗಳಾನ್ಗಟ್ಲೆ. ಉಕ್ಕುಡ್ಗಟ್ರಿಗೆ ಕರ್ಕೊಂಡು ಹೋಗ್ಬಾರ್ದ? ಉಕ್ಕುಡ್ಗ ಉಕ್ಕುಡ್ಗತ್ರಿ ಕರ್ಬಸಪ್ಪಜ್ಜ ಕರ್ಕೊಂಡು ಹೋದ್ರೆ ಎಂಥ ಗಾಳಿ ಇದ್ರು ಬಿಟ್ಟು ಹೋಗತ್ತಂತಲ್ಲೇ. ಇವು ಕರ್ಕೊಂಡು ಹೋಗಲ್ವ, ಇಲ್ಲೇ ಮನ್ಯಾಗ ಇಟ್ಕೊಂಡು ಕುಂತಾವು.
ಹಂಗಲ್ರಿ ಗಿರ್ಜಕ್ಕಾರ, ಇವ್ರದ್ದೇನು ಗತ್ತು, ತವ್ರ ಮನೆಯವ್ರು ಕರ್ಕೊಂಡು ಹೋಗಲಿ ಅಂತಾರೆ. ತವ್ರ ಮನೆಯವ್ರು ಕರ್ಕೊಂಡು ಹೋಗಿ ಅವರ ತೋರಿಸ್ಕೊಂಡು ಅವರ ಆರಾಮ ಮಾಡಿ ಕಳಿಸ್ಲಿ ಅನ್ನೋದು ಇವ್ರ ಗತ್ತು ಐತ್ರಿ. ಈಗಾರ ಕಳಿಸ್ಬೇಕಿಲ್ರಿ. ಈಗ ಜೋಕುಮಾರನ ಅಳಲು ಬಂದೈತಿ, ಹಿಂದೇಳು ದಿನ ಮುಂದೇಳು ದಿನ ಹುಡುಗಿನ ತವ್ರ ಮನೆಗೆ ಕಳ್ಸಿದ್ರೆ ಅಲ್ಯಾರ ಅವ್ರಾರ ಆಕಿನ ತೋರಿಸಿ ಒಗಾತ್ ಮಾಡಿ ಕಳಿಸ್ತಾರಿಲ್ರಿ. ಅಯ್ಯ ಮಾನ್ ಈಗ ಹುಣ್ಣಿಮೆ ಆತಲ್ಲ, ಹುಣ್ಣಿಮೆಯಾಗಿಂದ ಇನ್ನು ಅಳಲಿಗೆ ಹೋದಾರ ಹೊಳೆ ಬರ್ತಾರೆ ಇವರು. ಮೊನ್ನೆ ಕಳಿಸ್ಬೇಕಿತ್ತು ಅಮಾಸ್ಯಾಗ ಹೊತ್ತಿಗೆನ ಹೋಗಿದ್ರೆ ಹೋಗಿ ಹೊಳೆ ಬರೋ ಟೈಮ್ ಆತು. ಈಗ ಇವು ಕಳಿಸೇ ಇಲ್ಲ. ಮೊನ್ನೆ ಅವ್ರ ತಮ್ಮ ಬಂದಿತ್ತವ, ಬಂದು ಹೊಂಟಿದ್ದು. ನಾವು ಹೋಗುವಾಗ ಹೊಳ್ಳಿ ಹೋಗುವಾಗ ನೋಡಿದ್ವಿ, ಮಾರಿ ಸ್ನಾನ ಮಾಡ್ಕೊಂಡು ಹೊಂಟಿದ್ದ. ಏನು ಕಳ್ಸೋದಿಲ್ಲ ಅಂದರು ಏನಂದರು, ಹೊಂಟಿದ್ ನಾವು.
ಹೋಗ ಅದ್ರ ಗಂಡನು ಏನು ಕುರಿಗೆ ಹೋಕತೆ, ಕುರಿಗೆ ಹೋತಂದ್ರೆ ಅದು ಹೆಂಡತಿ ನೆನಪಾಗಿ ಮನೆಗೆ ಬರ್ತೈತಿ. ಎರಡು ದಿನ ನಾಲ್ಕು ದಿನ ಸೂಟಿ ಮಾಡಿ ಮನೆಗೆ ಇದ್ದೇನಂದ್ರೆ ಇವರು ಇರ್ಕೊಡ್ದಿಲ್ಲ, ಹೋಗಿ ಹೋಗಂತಾರ, ಕುರಿಗಟ್ತಾರ.
ಹುಷಾರು ನೋಡ್ರಿಪ್ಪ, ಅವ್ರ ಮನೆಗೆ ಹೋಗೋದು ಭಾಳ ನೀವು ಹಗಲೆಲ್ಲ ಹುಡುಗರು ಪಡುಗರು ಬಿಡಾಕೆ ಹೋಗ್ಬೇಡ್ರಿ ಅತ್ತಾಗ, ಹುಷಾರು ನೋಡಿರಿ. ಆದ್ರೆ ಸಣ್ಣ ಮಗಳು ಹುಡುಗಿ ಜಲಮ ನಾಶ ಆಕತಿ, ಒಳಗೆ ನಾಶ ಮಾಡ್ತೈತೆ ಅದು ಗಾಳಿ. ಇವರು ಕರ್ಕೊಂಡು ಹೋಗ್ಬೇಕಾಗಿನ್ನ ಎಲ್ಲಾರ ಕರ್ಕೊಂಡು ಹೋಗಿ ಹೋಗತ್ ಮಾಡ್ಕೊಂಬರ್ಬೇಕು.